ನಮ್ಮ ಅಭಿಮನ್ಯು ಕಿಂಗ್ ಅಂತ ಹೇಳ್ಬೋದು. ನಮಸ್ಕಾರ ಸ್ನೇಹಿತರೆ, ಬನ್ನಿ ನಮ್ಮ ಅರಣ್ಯ ಭವನಕ್ಕೆ ಹೋಗಿ ನಮ್ಮ ಆನೆಗಳು ಏನು ಮಾಡ್ತಿದೆ, ಹಾಗೆ ಯಾವ ಥರ ರೆಡಿ ಆಗ್ತಾ ಇದೆ ಇವತ್ತು ಅರಮನೆಗೆ ಹೋಗೋಕ್ಕೆ ನೋಡೋಣ. Welcome, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ KA09 wild ಲೈಫ್ನ. ನೋಡ್ತಾ ಇರ್ಬೋದು ಅರಣ್ಯ ಭವನ ಯಾವ ಥರ ಸಿದ್ಧಗೊಳ್ತಿದೆ. ಇವತ್ತು ಮಧ್ಯಾಹ್ನ ಹೊರಡುತ್ತೆ. ಎಲ್ಲ ಹೂಲ ಅಲಂಕಾರ ಮಾಡಿ ನಮ್ಮ ಅರಣ್ಯ ಭವನ ಸಿದ್ಧತೆಗೊಳ್ತಾ ಇದೆ. ಇನ್ನೇನು ಮಧ್ಯಾಹ್ನ 3:30ಗೆ ಹೊರಡ್ತವೆ ನಮ್ಮ ಆನೆಗಳು. ಬೆಳಗಿನ ಜಾವ ಬಂದಿದ್ದೀವಿ, ನೋಡ್ತಾ ಇರ್ಬೋದು. ಬೆಳಗಿನ ಜಾವ 6:30ಗೆ ಜನ ಬಂದಿದ್ದಾರೆ. ನೋಡ್ತಾ ಇರ್ಬೋದು, ನಮ್ಮ ಅರಮನೆ ಕರ್ಕೋಗೋಕ್ಕೆ ಪೇಂಟಿಂಗ್ ಮಾಡ್ತಾಯಿದ್ದಾರೆ. ನಮ್ಮ ಬಳ್ಳೆ ಲಕ್ಷ್ಮಿ ಆನೆ, ಹಿಂದೆ ಕಂಜನ್ನು, ಈಗೆಲ್ಲ ಆನೆಗಳಿಗೂ ಪೇಂಟಿಂಗ್ ಮಾಡಿ ರೆಡಿ ಮಾಡ್ತಾರೆ. ನಮ್ಮ ಏಕಲವ್ಯ ನಮ್ಮ ಆನೆಗಳಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ಮಧ್ಯಾಹ್ನ ಕರ್ಕೊಂಡು ಹೋಗೋಕ್ಕೆ. ಏನು ಸರ್ ಬರಲೇ ಇಲ್ಲ ಅಂತಂದೆ. ಪ್ರಶಾಂತ ಮತ್ತು ಅಭಿಮನ್ಯುಗೆ ಸ್ನಾನ ಮಾಡಿಸ್ತಿರೋದು. ಶ್ರೀ ಏಕಲವ್ಯ.
ನೀ ಸಂಬಾರ ಸೊಪ್ಪು ಮಾರಲೆ ಪೈನ್ ಕಡೆ ಆನೆ ಸುಟ್ಟಾಲೆ ಬಾಯ್ ಹೋಗು. ಅದು ಕಟ್ಟ 10 ರೂಪಾಯಿ, ಕಟ್ಟ 10 ರೂಪಾಯಿ. ಸರಿ ಸರಿ ಅಣ್ಣ, ಪುದೀನ ಪುದೀನ ಅಕ್ಕ ಬಂದ್ರೆ ಅಕ್ಕ.
ನಮ್ಮ ಅಭಿಮನ್ಯು ಕಿಂಗ್ ಅಂತಲೇ ಹೇಳ್ಬೋದು.
ಅಭಿಮನ್ಯು ಹೆಂಗೆ ಬಿಡ್ತಾವ್ ನೋಡಿ. ಎಲ್ಲ ಬಾಡಿ ಗಾರ್ಡ್ಸು ನಮ್ಮ ಅಭಿಮನ್ಯುಗೆ ಚೆನ್ನಾಗಿ ಉಜ್ಜಿ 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 ರೆಡಿ ಮಾಡ್ತಾ ಇದ್ದಾರೆ. ಈಗ ಮಧ್ಯಾಹ್ನ 3:30 ಕರ್ಕೋಗಕ್ಕೆ. ಸೌಂಡ್ ನೋಡಿ ಹೆಂಗೆ ಬುಸ್ ಅಂತ ಇದೆ.
ಬಾಲಾ ಕಿರಣ್ ಇದೇನ್ ಬಾಲ್?
ಕಾಲು ನೋಡ್ತಾ ಇರ್ಬೋದು. ನಮ್ಮ ಕಂಜನ್ ಇದು ಕೂಡ ರೆಡಿ ಆಗುತ್ತೆ ಇವಾಗ ಪೇಂಟಿಂಗ್ಗೆ. ನಮ್ಮ ಬಳ್ಳೆ ಲಕ್ಷ್ಮಿ ಸೂಪರಾಗಿ ರೆಡಿ ಆಯಿತಾ. ಇವರು ನಮ್ಮ ಅರ್ಜುನಲ್ಲಿದ್ದ ಮಹೇಶಣ್ಣ ಸಣ್ಣಪ್ಪ, ದೊಡ್ಡ ಮಾಸ್ತಿಯವ್ರ ಮಗ. ನಮ್ಮ ಕಾವೇರಿ ಆನೆ, ಕಾವೇರಿನೂ ಬರ್ತಾಯಿದೆ ಸ್ನಾನಕ್ಕೆ. ನಮ್ಮ ಏಕಲವ್ಯ ನೆಕ್ಸ್ಟು ಸ್ನಾನ ಮಾಡಿ ರೆಡಿ ಆಗ್ತಾರೆ. ಇದಕ್ಕೆ ಪೇಂಟಿಂಗ್ ಎಲ್ಲ ಮಾಡಿ ಮಧ್ಯಾಹ್ನ ಕರ್ಕೊಯ್ತಾರೆ. ಇದ್ರ ಮಾವುತರ ಹೆಸರು ಸೃಜನ್ ಹಾಗೂ ಹಿದಾಯತ್ ಅಂತ. ಇದು 5200 kg ಬರುತ್ತೆ ಆನೆ, ಮೂಡಿಗೆರೆಯಲ್ಲಿ ಹಿಡ್ದಂಥ ಆನೆ. ಇದಕ್ಕೂ ತುಂಬ ಜನ ಫ್ಯಾನ್ ಆಗಿದ್ದಾರೆ ಈಗ. ನೀವು ಏಕಲವ್ಯ ಫ್ಯಾನ್ ಆಗಿದ್ದರೆ ಕಮೆಂಟ್ ಮಾಡಿ.
ನಮ್ಮ ಕಾವೇರಿ ಪ್ರಶಾಂತ ಫ್ಯೂಚರ್ ಅಂಬಾರಿ ಆನೆ ಅಂತಲೇ ಹೇಳ್ಬೋದು. ನಮ್ಮ ಪ್ರಶಾಂತ 53 ವರ್ಷ. ಇದ್ರ ಮಾವತ್ರ ಹೆಸರು ಚಿನ್ನಪ್ಪ, ಕಾವಾಡಿ ಹೆಸರು ಚಂದ್ರು. ಸಮುದ್ರ ಒಳ್ಳೆ ಬಿಲ್ಟಿರೋ ಆನೆ. ಒಂದು 5200 kg ಬರುತ್ತೆ ನಮ್ಮ ಪ್ರಶಾಂತ ಆನೆ. ಇದು ಕಾವೇರಿ ಸುಮಾರು ವರ್ಷ ದಸರಾ ಮಾಡಿದೆ ನಮ್ಮ ದುಬಾರ ಕ್ಯಾಂಪಿಂದು. ಸುಮಾರು ದಸರಾಗಳು ಮಾಡಿ ಮತ್ತೆ ಈ ವರ್ಷ ಸೆಲೆಕ್ಟ್ ಆಗಿದೆ. ಮೊದಲೆಲ್ಲ ಪ್ರೆಗ್ನೆನ್ಸಿ ಆಗಿರೋ ಕಾರಣ ಸೆಲೆಕ್ಟ್ ಆಗಿರಲಿಲ್ಲ. ನೋಡ್ತಿರ್ಬೋದು ನಮ್ಮ ಎಲ್ಲರ ಮೆಚ್ಚಿನ ಭೀಮ. ನಾವು ಪ್ರಶಾಂತಂಗೆ ಪೇಂಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಹುಣಸೂರು KR ನಗರದಿಂದ ಬಂದಿರೋರು ಪೇಂಟಿಂಗ್ ಮಾಡೋದು ಎಕ್ಸ್ಪರ್ಟ್ಸ್ ಇವರು.
ಅಲ್ಲಿ ಕಾಡ್ಲು ಕರೆ ಸಾಕಾಗಿತ್ತು ಹೋಗಿ ಅಲ್ಲಿ ಆರಂಭ ಅದು ನಳಲ್ ಬೈಟ್ ಆಡ್ಲೆ ಸಾಕಾಗಿತ್ತು. ಅದು ಇಲ್ಲಿ ಕಂಡು ಸುಮ್ಮನೆ ಆಗಬೋದು ಬೈಟ್ ಆಡ್ಲೆ ಬಿಡಲ್ಲೇ ಅದು.
ನಮ್ಮ ಮಾವುತರು ರಾಜಣ್ಣ ಅವರು ಮಹೇಂದ್ರಂಗೆ ಹುಲ್ಲು ಕೊಡ್ತಾ ಇರೋದು. ಈಗ ಇದು ಕೂಡ ಆನೆ ರೆಡಿ ಆಗುತ್ತೆ ಪೇಂಟಿಂಗ್ ಮಾಡಿಸಿ. ಇದು ಕೂಡ 3 ಸತಿ ಶ್ರೀರಂಗಪಟ್ಟಣ ಅಂಬಾರಿ ಹೊತ್ತಿ ಸೈ ಅನ್ಸ್ಕೊಂಡಿರೋ ಆನೆ. ಕ್ಯಾಪ್ಚರಿಂಗು ಸೈ, ದಸರಾಗೂ ಸೈ ನಮ್ಮ ಮಹೇಂದ್ರ ಆನೆ.
ಮಹೇಂದ್ರಂಗೂ ಕೂಡ ತುಂಬ ಜನ ಫ್ಯಾನ್ಸ್ ಇದ್ದಾರೆ. ನೀವು ಮಹೇಂದ್ರ ಫ್ಯಾನ್ ಆಗಿದ್ದರೆ ಕಮೆಂಟ್ ಮಾಡಿ. ಸ್ಟೈಲ್ ನೋಡ್ಬೋದು ಹಿಂದ್ಗಡೆ. ಬೆಳಗ್ಗೆನೆ ಕ್ಲೀನಿಂಗ್ ಮಾಡ್ತಿದ್ದಾರೆ. ಮಳೆ ತುಂಬಾ ನಿನ್ನೆ. ಇವರು ಕಾವಾಡಿ ರಾಜಣ್ಣ.